ಹೆಲೋ, ಹಾಯ್, ನಮಸ್ಕಾರ. ಹೇಗಿದ್ದೀರಿ ನನ್ನ ಪ್ರೇಕ್ಷಕ ಬಿಂದುಗಳೇ? ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಆರೋಗ್ಯವಾಗಿದ್ದೀರಿ ಅಂತ ತಿಳ್ಕೊಂಡು, ನಿಮ್ಮ ಆರೋಗ್ಯ ಸೌಖ್ಯವಾಗಿದೆ ಅಂತ ನಾನು ಆಶಿಸುತ್ತಾ ನನ್ನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹೊಸದಾಗಿ ಯಾರು ವಿಸಿಟ್ ಕೊಡ್ತಾ ಇದ್ದೀರಿ ಅಂಥವರಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕಮೆಂಟ್ ಕೊಟ್ಟು ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಮೊದಲಿನಿಂದ ಕನೆಕ್ಟ್ ಆಗಿದ್ದೀರಿ ಅಂಥವರಿಗೆ ನನ್ನ ಚಾನಲನ್ನು ವಿಡಿಯೋ ನೋಡಿ ಲೈಕ್ ಕಮೆಂಟ್ ಮಾಡಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನಿಮಗೆಲ್ಲರಿಗೂ ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ರೆಡಿ ಮಾಡೋದು ಹೇಗೆ ಅನ್ನೋದು ಒಂದಿಷ್ಟು ಜನರಿಗೆ ಗೊತ್ತಿಲ್ಲ, ಒಂದಿಷ್ಟು ಜನರಿಗೆ ಗೊತ್ತು. ಹಾಗಾಗಿ ಇವತ್ತು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆಲ್ಲ ಹೇಳ್ಕೊಡ್ತಾ ಹೋಗ್ತೀನಿ. ಇದನ್ನು ನೋಡಿಕೊಂಡು ನೀವು ಚಾನಲನ್ನು ರೆಡಿ ಮಾಡ್ಕೊಳ್ಬೋದು. ಇದು ಆದಷ್ಟು ನಾನು ಮುಖದ ವೆರಿಫಿಕೇಷನ್ವರೆಗೂ ತೊಗೊಂಡು ಹೋಗೋಷ್ಟು ಪ್ರಯತ್ನವನ್ನು ಪಡ್ತೇನೆ. ನೋಡೋಣ ಎಲ್ಲಿವರೆಗೂ ಸಾಧ್ಯನೋ ಅಂತ ನಾನು ವಿಚಾರವನ್ನು ಮಾಡಿ ನೋಡಿ ಹೇಳ್ತೇನೆ. ಓಕೆನಾ? ಬನ್ನಿ ಹಾಗಾದರೆ. ಈಗ ಮೊದಲನೇದಾಗಿ ನಾವು ಯೂಟ್ಯೂಬ್ಗೆ ಹೋಗಬೇಕು. ಯೂಟ್ಯೂಬ್ನಲ್ಲಿ ಚಾನಲನ್ನು ನೋಡಬೇಕು ಅಂತ ಆದರೆ ನಾವು ಚಾನಲ್ನಲ್ಲಿ ಯೂಟ್ಯೂಬ್ನಲ್ಲೇ ಸರ್ಚ್ ಮಾಡ್ಕೊಳ್ಬೇಕು. ನಾನು ಈಗ ಆಲ್ರೆಡಿ ಒಂದು ಚಾನಲನ್ನು ಇಟ್ಕೊಂಡಿದ್ದೀನಿ, ಇದಕ್ಕೋಸ್ಕರ ನಿಮಗೆ ತೋರಿಸ್ಲಿಕ್ಕೋಸ್ಕರನೇ ಅಂತ ಇಟ್ಕೊಂಡಿದ್ದೀನಿ. ನೋಡಿ, ಈಗ ನಂದು ಚಾನಲ್ಲು ಬೇರೆ ಇದೆ, ಓಕೆನಾ? ಆದರೆ ಚಾನಲ್ಲಿಗೆ ಹೋದಾಗ ಈ ಥರದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಸಿ ಅಂತ ಬರ್ತಿದೆಯಲ್ಲ, ಇದು ನನ್ನ ಚಾನಲಿಗೆ ಲೋಗೋ ಇಟ್ಟಿಲ್ಲ ನಾನು ಆಲ್ರೆಡಿ, ಓಕೆನಾ? ಈಗ ನಾನು ಲೋಗೋ ಇಟ್ಟು ಏನೇನು ಮಾಡಬೇಕು ಅನ್ನೋ ಪ್ರೊಸೆಸ್ಸನ್ನು ಇಲ್ಲಿಂದ ತೋರಿಸ್ತೀನಿ. ನಿಮ್ಮ ಚಾನಲ್ನ ಈ ಲೋಗೋ ಮೇಲೆ ಟಚ್ ಮಾಡಿದ್ರೆ ಈ ಥರದ ಆಪ್ಷನ್ ಇರುತ್ತೆ. ಆವಾಗ ನೀವು ಇಲ್ಲಿ ಚಾನಲನ್ನು ವೀಕ್ಷಿಸಿ ಅನ್ನುವಂತಹ ವಾತಾವರಣ ಏನಿದೆ ಆ ಚಿಹ್ನೆ ಮೇಲೆ ಟಚ್ ಮಾಡಿದ್ರೆ ಇಲ್ಲಿ ಈ ಥರದ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಯಾವುದೇ ಆದಂತಹ ವಿಡಿಯೋಗಳಿಲ್ಲ, ಓಕೆನಾ? ಇದಕ್ಕೆ ನೀವು ಇಲ್ಲಿ ಚಾನಲ್ ಪಿನ್ ಅಂತಿದೆ ನೋಡಿ, ಈ ಪೆನ್ ಸಿಂಬಲ್ ಏನಿದೆ ಇದರ ಮೇಲೆ ಟಚ್ ಮಾಡಿಕೊಂಡು ಇದಕ್ಕೆ ಹ್ಯಾಶ್ಟ್ಯಾಗ್ ಹ್ಯಾಂಡಲ್ಲು ಕೊಡ್ಬೋದು. ಈಗ ಈ ಪೆನ್ ಮೇಲೆ ಮೇಲೆ ಟಚ್ ಮಾಡಿಕೊಂಡು ನಾನು ಇದಕ್ಕೆ ಕನ್ನಡದಲ್ಲಿ ಏನೋ ಒಂದು ಹೆಸರು ಕೊಡ್ತೀನಿ, ಓಕೆನಾ? ಕನ್ನಡ ಏನು ಮಾಡೋಣ, ಯಾವ ಹೆಸರಿಡೋಣ? ಕನ್ನಡ ಕಲಿಯಿರಿ ಅಂತ ಅಲ್ಲ, ಯೂಟ್ಯೂಬ್ ಚಾನಲ್ ಮಾಡುವುದನ್ನು ಕಲಿಯಿರಿ ಅನ್ನೋ ಚಾನಲನ್ನು ಮಾಡೋಣ. ಯೂಟ್ಯೂಬ್ ಚಾನಲನ್ನು ಮಾಡುವುದನ್ನು ಕಲಿಯಿರಿ ಅಂತ, ಕನ್ನಡ ಕಲಿಯಿರಿ ಅಂತಲೇ ಇಟ್ಕೊಳ್ಳೋಣ, ಬೇಡ.
ಕನ್ನಡ ಕಲಿ ಅಂತ ಇಟ್ಕೊಳ್ಳೋಣ. ಡನ್ ಹಾಕ, ಇದು ಡನ್ ಬಂತು ನೋಡಿ. ಹೆಸರನ್ನು ಚೇಂಜ್ ಮಾಡಬೇಕಾದ್ರೆ 10 ಸತಿ ವಿಚಾರ ಮಾಡಬೇಕು ನೀವು, ಪದೇ ಪದೇ ಚೇಂಜ್ ಮಾಡಲಿಕ್ಕೆ ಸಿಗೋದಿಲ್ಲ. ಇಲ್ಲಿ ಬರೆದಾಗಿದೆ, ನಿಮ್ಮ ಹೆಸರಿನಲ್ಲಿ ಏನಾದರೂ ಬದಲಾವಣೆ ಮಾಡಿದರೆ ಅದು ಯೂಟ್ಯೂಬ್ನಲ್ಲಿ ಮಾತ್ರ ಕಾಣಿಸುತ್ತದೆ. ನೀವು 14 ದಿನದಲ್ಲಿ ನಿಮ್ಮ ಹೆಸರನ್ನು 2 ಬಾರಿ ಬದಲಾಯಿಸಬಹುದು ಅಂತಿದೆ. ಅಂದರೆ 14 ದಿನದಲ್ಲಿ ನೀವು 2 ಬಾರಿ ನಿಮ್ಮ ಚಾನಲ್ ಹೆಸರನ್ನು ಬದಲಾವಣೆ ಮಾಡ್ಬೋದು. ಅದರ ನಂತರ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ನೋಡಿ ತಿಳಿದುಕೊಂಡು ಓದಿ ಸೇವ್ ಅಂತ ಆಪ್ಷನ್ ಕೊಡಿ. ಈಗ ಇಲ್ಲಿ ಕನ್ನಡ ಹೆಸರು ಬಂತು. ಇಲ್ಲಿ ಹ್ಯಾಂಡಲ್ ಅಂತಿರುತ್ತಲ್ವ, ಈ ಹ್ಯಾಂಡಲನ್ನು ನೀವು ಈ ಥರದ್ದಿದೆ ಅಲ್ವಾ, ಈಗ ನೋಡಿ ಇಲ್ಲಿ RK, okay, ನಾನು ನಂದೇ ಆಗಿರ್ತೀನಿ, KK bro ಅಂತ ತಗೊಳ್ತೀನಿ, BRO KK bro, ಓಕೆನಾ. ಇದನ್ನು ತಗೊಂಡೆ ಈ ಹ್ಯಾಂಡಲ್ ಸರ್ಚ್ ಮಾಡ್ಕೊಂಡು ಕೇಳುತ್ತೆ, ಈ ಹ್ಯಾಂಡಲ್ ಇಲ್ಲಂತೆ, ಕೆ ಅಂದರೆ ಯೂಟ್ಯೂಬ್ನಲ್ಲಿ ಈ ಹ್ಯಾಂಡಲ್ ಇಲ್ಲ. ಹಾಗಾದರೆ ಅದ್ರ ಕೆಳಗದೆ ಇನ್ನೊಂದು ಕೊಡುತ್ತೆ ನೋಡಿ, ಇದನ್ನು ಬೇಕಾದರೆ ಬಳಸ್ಕೊಳ್ಳಿ ಅಂತ ಕೆಳಗದೆ ಕೊಡುತ್ತೆ. ಇದನ್ನು ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನಮಗೆ ಯಾರಿಗಾದರೂ ಹೇಳಬೇಕಾದ್ರೆ ಬರಿಬೇಕಾದ್ರೆ ಭಾಳ ತ್ರಾಸಾಗತ್ತೆ, ನಮಗದು ಬೇಡ. ಆವಾಗ ನಾವು ಮತ್ತೆ KK bro ಅಂತಿದೆಯಲ್ಲ, ಅದಕ್ಕೆ ಇನ್ನೊಂದು ಅಕ್ಷರ ಸೇರಿಸ್ಕೊಂಡು ನೋಡಬೇಕು. ಯಾವ ಅಕ್ಷರವನ್ನು ಸೇರಿಸೋಣ? ಮತ್ತು ನಾನು ನನ್ನ ಎಸ್ ಅಂತ ಇದೆಯಲ್ಲ, ಎಸ್ ಸೇರಿಸ್ತೀನಿ ನೋಡೋಣ. ಇದಕ್ಕೆ KK bros ಆಗುತ್ತೆ. ಆವಾಗ ನೋಡೋಣ ಏನಾಗುತ್ತೆ ಅಂತ. ಆವಾಗೂ ಇಲ್ಲ ಅಂತ ಕೇಳ್ತಾ ಇದೆ ಇದು. ಓಕೆ, ಇದನ್ನು ಬೇಡ, ಬಿಟ್ಟು ಬಿಡೋಣ. ಈಗ RKS RKSS ನೋಡೋಣ ಇದನ್ನು, ಇದು ಕೂಡ ಇಲ್ಲ. RKSSO, RKSSO ಇದನ್ನು ನೋಡೋಣ. ನೋಡಿ ಈಗ ಬಂತು, ರೈಟ್ ಅಂತ ಬಂದಿದೆ. ಅಂದರೆ RKSSO ಅನ್ನೋದು ಹ್ಯಾಂಡಲ್ ಆಗುತ್ತೆ ನಮ್ಮದು. ಇದನ್ನು ಕೂಡ 14 ದಿವಸದಲ್ಲಿ 2 ಬಾರಿ ಮಾಡಬೇಕು ಅಷ್ಟೇ, ಅದರ ಮುಂದೆ ಆಗೋದಿಲ್ಲ. ಇದನ್ನು ನಾನು ಸೇವ್ ಮಾಡ್ತಾ ಇದ್ದೀನಿ. ಅದರ ಮೇಲೆ ಮತ್ತೆ ಶುರುವಾಗುತ್ತೆ ಚಾನಲಿನ URL. ನೋಡಿ, ಇದು ನಿಮ್ಮ ಚಾನಲಿನ URL. ಯಾರಿಗಾದರೂ ನೀವು ಶೇರ್ ಮಾಡೋದಿದ್ರೆ ನಿಮ್ಮ ಚಾನಲಿನ ಲಿಂಕ್ ಕಳಿಸಿ ಅಂದರೆ www.youtube.com/#RKSSO ಇದಿಷ್ಟೇ ಇದ್ರೂ ನಿಮ್ಮದು ಚಾನಲ್ ಸರ್ಚ್ ಆಗುತ್ತೆ. ಇನ್ನು ವಿವರಣೆಯನ್ನು ಸೇರಿಸಿ ಅಂತ ಹೇಳಿದ್ರೆ ಇಲ್ಲಿ ನೀವು ನಿಮ್ಮ ಈ ಪೆನ್ ಐಕಾನ್ ಮೇಲೆ ಇದೆಯಲ್ಲ, ಇಲ್ಲಿ ಇದ್ಕೊಂಡು ನೀವು ಯಾವ ಲೆಕ್ಕ ಯಾವುದರ ಹೆಸರಿನಲ್ಲಿ ಚಾನಲ್ ಮಾಡಿದ್ದೀರಿ ಅಂತಿರುತ್ತಲ್ವ, ಅದನ್ನು ನೀವು ಇಲ್ಲಿ ಬರಿಬೇಕು. ನೀವು ಟ್ಯಾಗ್ ಮೇಲೆ ಮಾಡ್ತಿದ್ದೀರೋ, ಅಡುಗೆ ಉಪಕರಣದ ಮೇಲೆ ನೀವು ಚಾನಲ್ ಮಾಡ್ತಿದ್ದೀರೋ, ಯಾವುದರ ಮೇಲೆ ನಿಮ್ಮ ಚಾನಲ್ ಇದೆ ಅದನ್ನು ಇಲ್ಲಿ ನೀವು ಬರಿಬೇಕು. ಗೌಪ್ಯತೆ ಕಾಶಿ ಅದು ಇರಲೇಬೇಕು, ಅದನ್ನು ಓಪನ್ ಇಟ್ಬಿಡಿ. ಆಮೇಲೆ ಇಷ್ಟು ಮುಗಿದ ಮೇಲೆ ಇಲ್ಲಿ ಫೋಟೋ ಇದೆಯಲ್ಲ, ಈ ಫೋಟೋದ ಮೇಲೆ ಹಿಂಗೆ ಟಚ್ ಮಾಡಿದಾಗ ಇಲ್ಲಿ ಯಾವುದಾದ್ರೂ ಒಂದು ಫೋಟೋವನ್ನು ಈಗ ನಾನು ನಿಮ್ಗೆ ಉದಾಹರಣೆಗೆ ತೋರಿಸ್ಲಿಕ್ಕೆ ಅಂತ ತಗೊಳ್ತೀನಿ, ಓಕೆನಾ.
ಉದಾಹರಣೆಗೆ ಈಗ ಇದನ್ನು ನಾನು ಫೋಟೋ ತಗೊಳ್ತೀನಿ, ಅಂದಾಜಿಗೆ ಈ ಫೋಟೋವನ್ನು ಚಾಯ್ಸ್ ಮಾಡ್ತೀನಿ. ಓಕೆನಾ? ಇದನ್ನು ಎಷ್ಟು ಬೇಕೋ ಆ ಲೆಕ್ಕದಲ್ಲಿ ಜೂಮ್ ಮಾಡಿ ಈ ಥರದಲ್ಲಿ ಒಂದು ಸೆಟ್ ಮಾಡಿಕೊಂಡು ಸೇವ್ಗೆ ಆಪ್ಷನ್ ಕೊಡ್ತೀನಿ. ಸೇವ್ ಆಪ್ಷನ್ ಕೊಡ್ತಾಯಿದ್ದೀನಿ. ಇದರ ಹಿಂದೆ ಬದಿಗೆ ಪಟ್ಟಿ ಇದೆಯಲ್ಲ, ಇದು ಕರಿದು, ಅದಕ್ಕೇ ನೀವು ಪಟ್ಟಿಯನ್ನು ರೆಡಿ ಮಾಡಿಕೊಂಡು ಹಾಕಲಿಕ್ಕಾಗತ್ತೆ. ಅದಕ್ಕೆ ಬೇರೆ ದಿನ ನಾನು ನಿಮಗೆ ಹೇಳ್ತೀನಿ. ಈಗ ಇಲ್ಲಿವರೆಗೂ ಹೇಳಿದ್ದೀನಿ. ಈಗ ಹಿಂದೆ ಬದಿಗೆ ಫೋಟೋವನ್ನು ಹಾಕಬೇಕಾದ್ರೂ ಬೇಕಾದರೂ ಬರುತ್ತೆ, ಆದರೆ ಇದಕ್ಕೆ ಅದರದ್ದೇ ಆದಂಥ ಸೈಜ್ ಬೇಕಾಗತ್ತೆ. ಹಾಗೆ ಹಾಕಲಿಕ್ಕೆ ಬರಲ್ಲ. ಹಾಗೆ ಹಾಕಿದ್ರೆ ಕಟ್ಟಾಗತ್ತೆ ಸೈಡಿಂದು ಅಕ್ಕಪಕ್ಕ. ಇದು ಯಾವುದಾದ್ರೂ ನಾ ಈಗ ಫೋಟೋ ತೆಗೆದು ಹಾಕ್ಬೋದು ಇಲ್ಲಿ, ಇಲ್ಲ ಅಂತಲ್ಲ, ಆದರೆ ಅದು ಕ್ಲೀನ್ ಆಗಲ್ಲ. ಬೇಕಾದ್ರೆ ಅದನ್ನು ನಿಮ್ಗೆ ತೋರಿಸ್ಬಿಡ್ತೀನಿ ಒಂದ್ಸರಿ ತೋರಿಸ್ಲಿಕ್ಕೆ. ಓಕೆನಾ? ಈಗ ಇದನ್ನೇ ಒಂದು ಫೋಟೋವನ್ನು ತಗೊಂಡ್ರೆ ನಾನು ನೋಡಿ, ಈ ಥರದಲ್ಲಿ ಒಳಗೆ ಇಷ್ಟೇ ಬರಬೇಕದು ಮಾರ್ಕ್ ಒಳಗೆ. ಈ ಚೌಕದೇನು ಮಾರ್ಕ್ ಕಾಣುತ್ತಲ್ಲ ಅದೇ ಹ್ಯಾಂಡಲ್ ಒಂದು ಆಗುತ್ತೆ. ಇದು ಮೊಬೈಲಿಗೆ ಅಷ್ಟೇ. ಈ ಚೌಕ್ ಒಳಗೆ ಏನು ಕಾಣುತ್ತೆ ವೈಟ್ ಕಲರ್ ಎಲ್ಲ ಸಾಧನಗಳು ಒಳಗೇನಿದೆಯಲ್ಲ ಇದು ಮೊಬೈಲ್ನಲ್ಲಿ ಕಾಣುವಂಥದ್ದು. ಅದರ ಪಕ್ಕದಲ್ಲಿ ಎರಡು ಬಾಕ್ಸ್ ಕಾಣ್ತಿದ್ದಾವಲ್ಲ, ಇದು ಡೆಸ್ಕ್ಟಾಪ್ ಲೆವೆಲ್ಲಿಗೆ. ಇದು ಪೂರ್ತಿ ಏನಿದೆ ಇದು ಟಿವಿಗೋಸ್ಕರ ಇರುವಂಥದ್ದು. ಓಕೆನಾ? ಈ ಥರದಲ್ಲಿ ಇಟ್ಕೊಳ್ಬೇಕು. ಈಗ ನಾನು ಇದನ್ನು ಸೇವ್ ಮಾಡೋದಿಲ್ಲ, ಬೇಡ, ವಾಪಸ್ ಹೊರಗೆ ಹೋಗ್ತೀನಿ. ಈಗ ನಾನು ಹೊರಗೆ ಬಂದೆ. ಹೊರಗೆ ಬಂದಮೇಲೆ ನೋಡಿ ಇಲ್ಲಿ ಕನ್ನಡ ಕಲಿ ಅಂತ ಬಂತು. ಇದೆಲ್ಲ ಮುಗೀತು. ಇದನ್ನು ಇಲ್ಲಿ ನಾವು ವಿಡಿಯೋ ಹಾಕಬೇಕು ಅಂತ ಅಂದರೆ ಇನ್ನು ಪ್ಲಸ್ ಐಕಾನ್ ಮೇಲೆ ಎಲ್ಲದನ್ನು ಇಲ್ಲಿ ನಮಗೆ ಅರ್ಧ ಕೆಲಸ ಇಲ್ಲಿಂದ ಮುಗೀತು. ಈಗ ಇಲ್ಲಿಗೆ ಹೊರಗಿಂದ ಹೋದ ಮೇಲೆ ಇದು ಒಂದು ಲೆವೆಲಿನ ಕೆಲಸ ಇಲ್ಲಾಯಿತು, ಆಯಿತಾ? ಈಗ ಮತ್ತೆ ನಾವು ಕ್ರೋಮ್ ಬ್ರೌಸರ್ಗೆ ಹೋಗಿ ಇಲ್ಲಿ ಕೆಲಸ ಒಂದು ಅರ್ಧ ಮಾಡಬೇಕಾಗತ್ತೆ. ಅದು ಏನು ನೋಡಿ, ಇಲ್ಲಿ ಸ್ಟುಡಿಯೋ ಅನ್ನುವಂಥದ್ದನ್ನು ನಾನು ಬರೆದ ಹಾಗೆ ಬಂದುಬಿಡುತ್ತೆ. ನನ್ನ ಇದರಲ್ಲಿ ನಾನು ರನ್ನಿಂಗ್ ಆಗಿರುತ್ತೆ. ನೀವು ಬರಿಬೇಕಾಗಿರೋದಿಷ್ಟೇ, studio.youtube.com ಅನ್ನುವಂತಹ ಇದನ್ನು ನೀವು ಬರೆದ್ರೆ ಇಲ್ಲಿ ಕೆಳಬದಿಗೆ ಅದೇ ಲೆಕ್ಕದಲ್ಲಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದನ್ನು ನೀವು ಇಲ್ಲಿ ಟಚ್ ಮಾಡಿದಾಗ ಚಾನಲ್ ಒಂದು ಶೋ ಆಗುತ್ತೆ. ಇಲ್ಲಿ ನೋಡಿ, ನಾವು ಅಲ್ಲಿ ಏನು KK ಅಂತ ಮಾಡಿ ಹೆಸರು ಕೊಟ್ಟವೋ ಅದೇ ಚಾನಲ್ಲು ಇಲ್ಲಿ ಬಂದಿದೆ. ವಿವರಣೆ ಏನಿದೆ? ಏನೂ ಇಲ್ಲ. ಏನಿದೆಯಾ ಎಂಥದ್ದು ಹಾಕೇ ಇಲ್ಲ ನಾವಿಲ್ಲಿ ಇನ್ನೂ. ಹಾಗಾಗಿ ಇದು ಈ ಥರದಲ್ಲಿದೆ. ಇನ್ನು ಕೆಳಬದಿಗೆ ಈಗ ನಾನು ಅಡ್ಡ ಮೊಬೈಲ್ ಹಿಡಿದಿದ್ದೀನಿ ಅಂತ ಇಲ್ಲಿ ಈ ಸೆಟ್ಟಿಂಗ್ ಚಿಹ್ನೆ ಇಲ್ಲಿ ಕಾಣ್ತಾ ಇದೆ. ಈ ನಮ್ಮ ಪಕ್ಕದಲ್ಲಿ ನೋಡಿ 3 ಡಾಟ್ ಇದೆ, ಅದರ ಮೇಲೆ ಲೋಗೋ ಇದೆ, ಅದರ ಕೆಳಗೆ ಚೌಕ್ ಕರಿಯಾದಂಥ 4 ಬಾಕ್ಸು, ಆಮೇಲೆ ಇಲ್ಲಿ ಟಿವಿದು ಡ್ಯಾಶ್ ಬೋರ್ಡ್ ಪಕ್ಕ ಸೆಟ್ಟಿಂಗ್ ಕೆಳಗೆ ಕಾಣುತ್ತೆ. ಅದೇ ನಾವು ಮೊಬೈಲನ್ನು ಉದ್ದ ಹಿಡಿದ್ರೆ ಕೆಳಬದಿಯಿಂದ ಶೋ ಆಗುತ್ತೆ, ಅದು ಈ ಥರ ಶೋ ಆಗುತ್ತೆ. ಇಲ್ಲಿ ನೋಡಿ ಕೆಳಬದಿಗಿದೆ, ಓಕೆನಾ? ಇಲ್ಲಿ ಕೆಳಗಿರುತ್ತೆ, ನಾನು ಅಡ್ಡವಾಗಿ ಹಿಡಿದಿದ್ದೀನಿ, ಹಾಗಾಗಿ ಆ ಥರ ಇದೆ. ಇನ್ನು ನಾವು ಆ ಸೆಟ್ಟಿಂಗನ್ನು ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಕರೆನ್ಸಿ ಡಾಲರ್ ಅಂತಿದೆ, ಅದನ್ನು ಡಾಲರ್ ಇಡಿ, ಅದಕ್ಕೇನು ಸಾಮಾನ್ಯವಾಗಿ ಅದನ್ನು ಚೇಂಜ್ ಮಾಡೋದು ಬೇಡ. ಇನ್ನು ಚಾನಲ್ಲಿಗೆ ಹೋದ್ಮೇಲೆ ಇಲ್ಲಿ ಮೂಲಭೂತ ಮಾಹಿತಿ ಅಂತ ಬಂದಿದೆ. ಇಲ್ಲಿ ನಿಮ್ಮ ದೇಶವನ್ನು ನೀವು ಆಯ್ಕೆ ಮಾಡಬೇಕಾಗತ್ತೆ. ನಮ್ಮದು ಭಾರತ ಅಲ್ವಾ?
ಭಾರತವನ್ನು ಟಚ್ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮ ದೇಶ ಭಾರತ ಆಗತ್ತೆ. ಈಗ ಸ್ವಲ್ಪ ಹೊತ್ತಿಗೆ ಇಂಡಿಯಾ ಭಾರತವನ್ನು ತಗೊಂಡಿದ್ದೀನಿ, ಅದು ಮುಂದೆ ಬರುತ್ತೆ. ಹಾಂ, ಆಮೇಲೆ ಇಲ್ಲಿ ಕೆಳಗೆ ಕೀವರ್ಡ್ ಅಂತ ಬರುತ್ತೆ. ಕೀವರ್ಡ್ ಅಂದರೆ ಏನು? ಕೀವರ್ಡ್ ಅಂತೇಳಂದರೆ ನಿಮ್ಮ ಪಾಪ್ಯುಲರ್ ಆಗಿರುವಂಥ ಅಕ್ಕಪಕ್ಕದಲ್ಲಿರುವಂಥ ನಿಮ್ಮ ಹೆಸರುವಾಸಿ ಚಾನಲ್ಗಳ ಹೆಸರುಗಳನ್ನು ಇಲ್ಲಿ ಹಾಕಬೇಕು. ಅಂದರೆ ಈಗ ನಂದೇ ಅಂದರೆ Kannada kasturi bro ಅಂತಾನೋ, ಅಥವಾ ಮೋನ್ಸೂನ್ ಬ್ರದರ್ ಅಂತಾನೋ, ಅಥವಾ ಬೆಣ್ಣೆ ಕೃಷ್ಣ ಅಂತಾನೋ, ಅಥವಾ ಓಹೋ TV brother Kannada ಅಂತಾನೋ, ಅಥವಾ ಚಂದ್ರಿಕಾ ಸಿಸ್ಟರ್ ಚಾನಲ್ ಹೆಸರನ್ನು, ಹಾಗೆಯೇ ನಮ್ಮ Anjali sister live, Anjali sister ಅಂತಿದ್ದಾರೆ ಅವ್ರ ಚಾನಲನ್ನು, ಯಾರಿಗೆ ಅನಿಸುತ್ತೋ ಈ ಚಾನಲ್ ಪಾಪ್ಯುಲರ್ ಆಗಿದೆ, ಸರ್ಚ್ನಲ್ಲಿ ಅವ್ರ ಚಾನಲನ್ನು ಸರ್ಚ್ ಮಾಡ್ತಾರೆ ಅಂತ ಅನಿಸುತ್ತೋ ಅಂಥವರ ಚಾನಲ್ ಹೆಸರುಗಳನ್ನು ಇಲ್ಲಿ ಒಂದಿಷ್ಟು ಬರಿಬೇಕು. ಓಕೆನಾ? ಇಲ್ಲಿ ಬರೆದ್ರೆ ಅದಕ್ಕೆ 500 ಅಕ್ಷರಗಳ ಲಿಸ್ಟ್ ಏನೋ ಲಿಮಿಟ್ ಕೊಟ್ಟಿದ್ದಾರೆ ಅಷ್ಟೇ, ಮತ್ತೇನು ಭಾಳ ಕೊಟ್ಟಿಲ್ಲ. 500 ಅಕ್ಷರಗಳನ್ನು ಕೊಟ್ಟಿದ್ದಾರೆ ಬರೀಲಿಕ್ಕೆ, ಭಾಳ ಕೊಟ್ಟಿಲ್ಲ. ಈಗ ನೀವು ಇಲ್ಲಿ ಬರೆದಾಗ ಒಂದು ಅಕ್ಷರವನ್ನು ಬರಿತೀನಿ ನಾನು ನೋಡಿ, ಆರ್ ಅಂತ ಬರೆದ್ರೆ ಗೊತ್ತಾಗಿರುತ್ತೆ. ಇಲ್ಲಿ 500 ಅಕ್ಷರಗಳನ್ನಷ್ಟೇ ಬರೀಲಿಕ್ಕೆ ಕೊಟ್ಟಿರೋದು, ಇಲ್ಲಿ ಶೋ ಆಗ್ತಿಲ್ಲ. ಆದರೆ ನೀವು ಇಲ್ಲಿ ಬರೆದಾಗ ಯಾವ ಥರ ಬರೀಬೇಕು? ಓಕೆ, ಈಗ ನೋಡಿ, Kannada Kasturi ಈ ಥರ, ಈ ಥರದ್ದು ಒಂದು ಚಾನಲ್ ಇಲ್ಲಿ ಸೇವ್ ಆಯಿತು. ನಾವು ನೆಕ್ಸ್ಟ್ ಮಾಡಿದಾಗ ಇನ್ನೊಂದಾಗತ್ತೆ. ಬರ್ಕೊಂಡು ಇಲ್ಲಿ ಬಾಣದ ಗುರುತಿದೆಯಲ್ಲ ಕೆಳಗೆ, ಈ ಬಾಣದ ಗುರುತನ್ನು ಟಚ್ ಮಾಡಿಕೊಂಡ್ರೆ RK ಇದನ್ನು ಇಟ್ಕೊಂಡ್ವಿ ಅಂತ ತಿಳ್ಕೊಳ್ಳಿ. ಈಗ ಮುಂದೆ ಟಚ್ ಮಾಡಿದ್ರೆ ಇನ್ನೊಂದು ಅಕ್ಷರಗಳು ಸೇವ್ ಆಗುತ್ತೆ ಈ ಥರದಲ್ಲಿ. ನೋಡಿ, ಇಲ್ಲಿ ಈ ಥರ RK ಅಂತ ಇಲ್ಲಿ ನಾವು ಬರೆಯೋದಾಗತ್ತೆ. ಇನ್ನು ದೇಶವನ್ನು ಆಯ್ಕೆ ಮಾಡಿದ್ದೀನಿ ನಾನು, ಅದು ಒಂದು ಸ್ವಲ್ಪ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಚಾಯ್ಸ್ ಮಾಡಿದ್ದೀನಿ, ಬರುತ್ತೆ. ಅದರ ಮೇಲೆ ಎರಡನೇ ಆಪ್ಷನ್ನಾಗಿ ಸುಧಾರಿತ ಸೆಟ್ಟಿಂಗ್ ಅಂತ ಬರುತ್ತೆ. ಇಲ್ಲಿ ನಿಮಗೆ ಮಕ್ಕಳಿಗೋಸ್ಕರನ ಇದು ನೀವು ವಿಡಿಯೋ ಮಾಡಿದ್ದೀರೋ ಅಥವಾ ಸಾದಾ ಬೇರೆ ಯಾರಿಗೋ ಅಂತ ಕೇಳುತ್ತೆ. ಇಲ್ಲಿ ಮೂರು ಆಪ್ಷನ್ ಇದೆ. ಒಂದು ಮಕ್ಕಳಿಗೆ ಮಾಡಿದ್ದೀನಿ ಅಂತ ಇರುತ್ತೆ, ಇಲ್ಲ ಒಂದು ಮಕ್ಕಳಿಗಲ್ಲ ಅಂತಿದೆ, ಇಲ್ಲ ನಾನು ಪ್ರತಿಯೊಬ್ಬರಿಗೂ ಸೆಟ್ ಮಾಡಲಿಕ್ಕೆ ಬಯಸ್ತೇನೆ ಅಂತಿದೆ. ಇಲ್ಲಿ ನಾವು ಮಕ್ಕಳಿಗೋಸ್ಕರ ಅಲ್ಲ ಅನ್ನೋದನ್ನು ಮಾಡ್ಕೊಳ್ಬೇಕಾಗತ್ತೆ. ಕಾರಣ ಮಕ್ಕಳಿಗೋಸ್ಕರ ಅಂತ ಮಾಡಿಬಿಟ್ರೆ ಅಥವಾ ಎಲ್ಲರಿಗೋಸ್ಕರ ಮಾಡಿದ್ದೀವಿ ಅಂತ ಅಂದರೆ 18 ವರ್ಷದ ಮೇಲ್ಪಟ್ಟವರಿಗೆ, ಕೆಳಮಟ್ಟದವರಿಗೆ ಯಾರಿಗೂ ನಮ್ಮ ವಿಡಿಯೋಗಳು ಶೋ ಆಗೋದಿಲ್ಲ. ಹಾಗಾಗಿ ಅವರು ನೋಡೋದು ಇಲ್ಲ, ಅವ್ರಿಗೆ ಗೊತ್ತಾಗೋದು ಇಲ್ಲ, ನಮಗೆ ವ್ಯೂ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಎರಡನೇ ಆಪ್ಷನನ್ನು ನಾನು ಚಾಯ್ಸ್ ಮಾಡ್ತೀನಿ. ಮೇಲಿರೋದು ಮಕ್ಕಳಿಗೋಸ್ಕರ ಅಂತ ಇದೆ, ಅದನ್ನು ಮಾಡಬೇಡಿ. ಇಲ್ಲ ಈ ಚಾನಲನ್ನು ಮಕ್ಕಳಿಗೆ ರಚಿಸಲಾಗಿಲ್ಲ, ಬಹುತೇಕ ಅಪ್ಲೋಡ್ ಮಾಡುವುದಿಲ್ಲ ಅಂತ ಕಾರಣಕ್ಕೆ ಎರಡನೇ ಆಪ್ಷನನ್ನು ನಾವು ತಗೊಂಡು ಇಲ್ಲಿ ಸೇವ್ ಮಾಡ್ಕೊಳ್ಬೇಕಾಗತ್ತೆ ಎರಡನೇ ಆಪ್ಷನ್ನಲ್ಲಿ.
ಈಗ ಅದು ಸೇವ್ ಆಗ್ತಿದೆ. ನೋಡಿ ಇಲ್ಲಿ ಸೇವ್ ಅಂತ ಬಂತು. ಮತ್ತೆ ನೀವು ಅದಕ್ಕೆ ಮತ್ತೆ ಸೆಟ್ಟಿಂಗಿಗೆ ಹೋಗಬೇಕಾಗತ್ತೆ, ಮತ್ತೆ ಚಾನಲ್ಲಿಗೆ ಹೋಗಬೇಕು. ಇಲ್ಲಿ ಇಂಡಿಯಾ ಅಂತ ಭಾರತ ಅಂತ ಆವಾಗ ತಗೊಂಡಿದೆ ನೋಡಿ. ಮತ್ತು ಮೂರನೇ ಆಪ್ಷನ್ನಲ್ಲಿ ಇಲ್ಲಿ ಬರಬೇಕು. ಮೂರನೇ ಆಪ್ಷನ್ನಲ್ಲಿ ಇಲ್ಲಿ ಬಂದರೆ ಫಸ್ಟ್ನೇ ಆಪ್ಷನ್ನ ಆಲ್ರೆಡಿ ಸೆಲೆಕ್ಟ್ ಆಗಿರುತ್ತೆ. ಎರಡನೇದು ಈ ಥರ ಮಾಡಿದಾಗ ಫೋನ್ ನಂಬರನ್ನು ಪರಿಶೀಲಿಸಿ ಅಂತ ಬಂದಿದೆ. ಇಲ್ಲಿ ಫೋನ್ ನಂಬರನ್ನು ಹಾಕಬೇಕಾಗತ್ತೆ. ನಾವು ಹಾಕಿಲ್ಲ, ಹಾಗಾಗಿ ಫೋನ್ ನಂಬರನ್ನು ಹಾಕುವಂಥ ವಿಷಯವನ್ನು ಕೇಳ್ತಾ ಇದೆ. ಈಗ ನನಗೆ ಇಲ್ಲಿ ವೆರಿಫಿಕೇಷನಿಗೋಸ್ಕರ ಒಂದು ಬರುತ್ತೆ ನೋಡಿ, ಇಂಡಿಯಾ ಅಂತಿದೆ. ಓಕೆ, ಸ್ವಯಂ ಚಾಲಿತ ಧ್ವನಿ ಸಂದೇಶದಿಂದ ನನಗೆ ಕರೆ ಮಾಡಿ, ಪಠ್ಯಪುಸ್ತಕ ನನಗೆ ಮೆಸೇಜೇ ಇರಲಿ ಅಂತ ಇದ್ದೀನಿ. ನಿಮ್ಮ ಫೋನ್ ಸಂಖ್ಯೆ ಏನು? ಇಲ್ಲಿ ನಾನು ನನ್ನ ನಂಬರನ್ನು ಹಾಕ್ತೀನಿ, 9421. ಮುಂದೆ ಅನ್ನುವಂತಹ ಚಾನಲ್ ಇದಕ್ಕೆ ನಾನು ಈಗ ಮೆಸೇಜ್ ಹಾಕ್ತಾ ಇದ್ದೀನಿ. ಈಗ ಒಂದು ಕೋಡ್ ಬರುತ್ತೆ ನೋಡಿ, ಇಲ್ಲಿ ಒಂದು ಕೋಡ್ ಬಂತು, 72 72 29 73 ಅಲ್ವಾ? 79 23. ಇನ್ನೊಂದ್ಸತಿ ನೋಡ್ಕೊಬಿಡೋಣ. 72 29 73, 72 29 73. ಒಂದು ನಿಮಿಷ ಕನ್ಫ್ಯೂಸ್ ಆಗ್ತಿದೆ. 72 29 73, 72 29 73. ಓಕೆ, ಈಗ ನಾನು ಇದನ್ನು ಸಲ್ಲಿಸಿ ಅನ್ನೋ ಇದೆಯಲ್ಲ, ಅಲ್ಲಿ ಸಲ್ಲಿಸಿ ಓಕೆ ಮಾಡ್ತೀನಿ. ಫೋನ್ ನಂಬರನ್ನು ಪರಿಶೀಲಿಸಲಾಗಿದೆ ಅಂತ ಓಕೆ ಅಂತ ಬಂತು. ಓಕೆನಾ? ಇದು ಈಗ ನಮ್ಮ ಫೋನ್ ನಂಬರ್ ವೆರಿಫಿಕೇಷನ್ ಆಗಿದೆ. ವೆರಿಫಿಕೇಷನ್ ಆದಮೇಲೆ ವಾಪಸ್ ಮತ್ತೆ ಈ ಥರ ನಾವು ಒತ್ತುಕೊಂಡು ಮತ್ತೆ ನಾವು ಇಲ್ಲಿಗೆ ಬಂದ್ವಿ. ಈಗ ಇಲ್ಲಿ ಈ ಥರ ಇದೆ. ಎರಡನೇ ಆಪ್ಷನ್ನು ಕೂಡ ಅರ್ಹರು ಇದೆ, ಎರಡನೇದು ಕೂಡ ಅರ್ಹರು ಆಗಿದ್ದಾರೆ. ಓಕೆನಾ? ಇಲ್ಲಿ ನೋಡಿ ಫೋನ್ ನಂಬರ್ ಪರಿಶೀಲನೆ ಆಗಿದೆ. ಇನ್ನು ಮೂರನೇದು ಬಂತು ನೋಡಿ. ಈ ಮೂರನೇದು ಇದೆಯಲ್ಲ, ಇಲ್ಲಿ ಮುಖದ ವೆರಿಫಿಕೇಷನ್ ಆಗುವಂಥದ್ದು, ವಿಡಿಯೋ ಪರಿಶೀಲನೆ ಅಂತಿದೆ. ಇಲ್ಲಿ ಪ್ರತಿಯೊಂದನ್ನು ಕೇಳ್ತಿದ್ದೀನಿ ನೋಡಿ. ಚಾನಲ್ ಇತಿಹಾಸ ಎಲ್ಲದೂ ಕೇಳುತ್ತೆ. ಪ್ರವೇಶ ವೈಶಿಷ್ಟ್ಯಗಳು ಅಂತ ಕಪ್ಪುದಾಗಿದೆಯಲ್ಲ, ಅದಕ್ಕಿಂತ ಮೊದಲು ಇಲ್ಲಿ ಪಕ್ಕದಲ್ಲಿ ಹೇಳ್ಬಿಡ್ತೀನಿ ಇದನ್ನು ಮಾಡೋದ್ರಿಂದ ಏನೇನು ಸಿಗುತ್ತೆ ಅಂತ. ಮೇಲ್ಮನವಿ ವಿಷಯ ID ಹಕ್ಕುಗಳು ಸಿಗುತ್ತೆ. ಪ್ರತಿದಿನ ಹೆಚ್ಚು ಲೈವ್ ಸ್ಟ್ರೀಮ್ಗಳನ್ನು ಮಾಡಲಿಕ್ಕೆ ಪರ್ಮಿಷನ್ ಸಿಗುತ್ತೆ. ಪ್ರತಿದಿನ ಹೆಚ್ಚಿನ ವೀಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಅಧಿಕಾರ ಸಿಗುತ್ತೆ. ಪ್ರತಿದಿನ ಹೆಚ್ಚು ಕಿರುಚಿತ್ರಗಳನ್ನು ರಚಿಸಲಿಕ್ಕೆ ನಿಮಗೆ ಶಾರ್ಟ್ ವಿಡಿಯೋಗಳನ್ನು ರಚಿಸಲಿಕ್ಕೆ ಪರ್ಮಿಷನ್ ಸಿಗುತ್ತೆ. ಲೈವ್ ಸ್ಟ್ರೀಮ್ಗಳನ್ನು ಎಡಿಟ್ ಮಾಡಲಿಕ್ಕೆ ನಿಮಗೆ ಪರ್ಮಿಷನ್ ಸಿಗುತ್ತೆ. ವಿಡಿಯೋ ವಿತರಣೆಗಳನ್ನು ಬಾಹ್ಯ ಲಿಂಕ್ಗಳಿಗೆ, ಅಂದರೆ ಫೇಸ್ಬುಕ್ನಲ್ಲೋ ಮತ್ತೊಂದು ವಾಟ್ಸಪ್ನಲ್ಲೋ ಲಿಂಕ್ಗಳನ್ನು ಶೇರ್ ಮಾಡಲಿಕ್ಕೆ ನಿಮಗೆ ಪರ್ಮಿಷನ್ ಸಿಗತ್ತೆ. ವಿಭಿನ್ನ ಥಂಬ್ನೇಲ್ಗಳನ್ನು ಪರೀಕ್ಷಿಸಿ ಮತ್ತು ಹೊಂದಾಣಿಕೆ ಮಾಡಿಕೊಳ್ಳಲಿಕ್ಕೂ ಪರ್ಮಿಷನ್ ಸಿಗತ್ತೆ. ಆಮೇಲೆ ಮೋನೋ ಮಾಡಬೇಕಾದ್ರೂ ಕೂಡ ಇದರ ಅಗತ್ಯ ಬೇಕಾಗತ್ತೆ. ಹಾಗಾಗಿ ಇಷ್ಟೆಲ್ಲ ಅವಶ್ಯಕತೆ ಇರುವಂತಹ ಈ ಆಪ್ಷನನ್ನು ನೀವು ಆದಷ್ಟು ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಈಗ ಇದನ್ನು ಮಾಡಲಿಕ್ಕೆ ಆಗತ್ತಾ ಇಲ್ಲಿ, ಯಾಕಂದರೆ ನಾನು ಫೋನ್ ರೆಕಾರ್ಡನ್ನು ಮಾಡಲಿಕ್ಕೆ ಶುರು ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಇದನ್ನ ಕೊಡ್ತಾರೆ ಅನ್ನುವಂತಹ ಕಂಡೀಷನ್ ನನಗೆ ಗೊತ್ತಿಲ್ಲ. ಆದರೂ ಕೂಡ ನಿಮಗೋಸ್ಕರ ಟ್ರೈ ಮಾಡಲಿಕ್ಕೆ ಒಂದು ಸತಿ ಟ್ರೈ ಮಾಡ್ತೀನಿ. ಈಗ ನಾನು ಇಲ್ಲಿ ಪ್ರವೇಶ ವೈಶಿಷ್ಟ್ಯಗಳು ಅನ್ನೋದ್ರ ಮೇಲೆ ಟಚ್ ಮಾಡಿದ್ರೆ ಏನು ಕೇಳ್ತಾ ಇದೆ, ವಿಡಿಯೋ ಪರಿಶೀಲನೆ ಬಳಕೆ ಅಂತಿದೆ. ಹೌದು ಅಂತ ಮೇಲಿನ ಆಪ್ಷನನ್ನು ಟಚ್ ಮಾಡಿ ನಾನು ನೆಕ್ಸ್ಟಿಗೆ ತಗೊಂಡೋಗ್ತೀನಿ. ಇಮೇಲ್ IDಗೆ ಪಡೆಯಿರಿ ಅಂತಿದೆಯಲ್ವಾ ನೋಡಿ ಇಲ್ಲಿ, ಅದರ ನನ್ನ ಇದಕ್ಕೆ ಇಮೇಲ್ ID ಯಾವುದಿದೆ, rahulshet44455@ ಇವರಿಗೆ ಕಳಿಸುತ್ತಿದ್ದೇವೆ ಅಂತಿದೆ. ಅದನ್ನು ಬಳಸೋ ಬದಲಿಗೆ QR ಕೋಡನ್ನು ಬಳಸಿ ಅಂತಿದೆ. ಇದು ಸುಲಭ. ಈ QR ಕೋಡನ್ನು ಬದಲಿಸಿ ಅನ್ನೋದಕ್ಕೆ ಹಿಂಗೆ ಟಚ್ ಮಾಡಿದ್ರೆ ಈ QR code ಇಲ್ಲಿ ಬಂತು ನೋಡಿ. ಬದಲಿಗೆ ಇಮೇಲ್ ಪಡೆಯಿರಿ ಅಂತಿದೆ, ಇಲ್ಲ ಇದಿದೆ. ಇದನ್ನು ತಗೊಂಡು ನೀವು ಸ್ಕ್ರೀನ್ಶಾಟ್ ತಗೊಬಿಡಿ. ಈ ಸ್ಕ್ರೀನ್ಶಾಟ್ ತಗೊಂಡು ಈಗ ಇದನ್ನು ಡೈರೆಕ್ಟ್ ಕಟ್ ಮಾಡಿಕೊಂಡು, ಈಗ ನಾವು ಡೈರೆಕ್ಟ್ ಕಟ್ ಮಾಡಿದ್ದೀನಲ್ವಾ, ನನ್ನ ಮೊಬೈಲ್ನಲ್ಲಿ ಸ್ಕ್ಯಾನರ್ ಇದೆ ನೋಡಿ, ನನಗೆ ಇಲ್ಲಿ ಸ್ಕ್ಯಾನರ್ ಬರ್ತಾ ಇದೆ. ಈಗ ಇದು ಉದ್ದದ ಶೇಪ್ನಲ್ಲೇ ನಾನು ಮಾಡಬೇಕು, ಹಾಗಾಗಿ ಮೊಬೈಲನ್ನು ಸ್ವಲ್ಪ ಅಡ್ಡ ಹಿಡಿದಿದ್ದೀನಿ. ಸ್ಕ್ಯಾನರ್ ಹತ್ರ ಹೋಗ್ತೀನಿ, ಗ್ಯಾಲರಿಗೆ ಹೋಗ್ತೀನಿ, ನಾನು ತೆಗೆದಂತಹ QR ಕೋಡನ್ನು ಇಲ್ಲಿ ಸೇವ್ ಮಾಡ್ತೀನಿ. ನೋಡಿ ಇಲ್ಲಿ ರಿಸಲ್ಟ್ ಅಂತ ಬಂತು, ಒಂದಿಷ್ಟು ಅಕ್ಷರಗಳು ಬರೆದು ಬಂದಿದ್ದಾವೆ. ಕೆಳಗದಿಗೆ ಗೋ ವೆಬ್ಸೈಟ್ ಅಂತಿದೆ, ಇದನ್ನು ನಾನು ಈಗ ಟಚ್ ಮಾಡ್ತೀನಿ. ಕ್ರೋಮ್ನಲ್ಲಿ ಹೋಗಬೇಕು ಅಂತ ಕೇಳುತ್ತೆ. ಓಕೆ, ಕ್ರೋಮಿಗೆ ಕಳಿಸ್ಕೊಂಡು ಇಲ್ಲಿಂದ ನಾವು ನೆಕ್ಸ್ಟ್ ಮಾಡ್ಕೊಳ್ಳೋಣ. ಈ ಥರದ್ದೆಲ್ಲ ವ್ಯವಸ್ಥೆ ಇಲ್ಲಿ ಬರುತ್ತೆ, ಎಲ್ಲ ಓದ್ಕೊಳ್ಳಿ ಬೇಕಾದರೆ. ಮತ್ತು ಈ ಟಚ್ ಏನಿದೆಯಲ್ಲ ಇದರ ಮೇಲೆ ಟಚ್ ಮಾಡಿಕೊಂಡು ಈ ಎಲ್ಲ ಕಂಡೀಷನ್ ನಾನು ಒಪ್ಪಿದ್ದೀನಿ ಅಂತ, ನಾನು ಒಪ್ಪಿದ್ದೇನೆ ಅನ್ನುವಂತಹ ಪ್ರಶ್ನೆಗೆ ಓಕೆ ಮಾಡಿ. ಇಲ್ಲಿ ಒಂದಿಷ್ಟು ಸಿಂಬಲನ್ನು ತೋರಿಸುತ್ತೆ ನೋಡಿ, ಈ ಥರ ಮಾಡಬೇಕು, ಹೀಗೆ ಹೀಗೆ ಮಾಡಬೇಕು ಅಂತ. ಮೇಲಿನಿಂದ ಕೆಳಗೆ, ಎಡದಿಂದ ಬಲಕ್ಕೆ ಆಗಬೇಕು ಅನ್ನೋ ಒಂದು, ಮೇಲಿನಿಂದ ಕೆಳಗೆ, ಮೇಲಿನಿಂದ ಕೆಳಕ್ಕೆ, ಎಡದಿಂದ ಬಲಕ್ಕೆ, ಈ ಥರದ ಆಪ್ಷನನ್ನು ಅದು ಹೇಳುತ್ತೆ. ಅದೇ ಲೆಕ್ಕದಲ್ಲಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಮುಂದೆ ಹೋಗಿ ಅನ್ನೋ ತಕ್ಷಣವೇ ಈಗ ಇಲ್ಲಿ ಸ್ಟಾರ್ಟ್ ಆಯಿತು. ನೋಡೋಣ ಏನು ಮಾಡತ್ತೆ ಅಂತ. ಪ್ರಾರಂಭಿಸಿ ಅಂತ ಇದೆಯಲ್ವಾ, ಈಗ ಪ್ರಾರಂಭಿಸಲಿಕ್ಕೆ ಟೈಮ್.
ನೀವು ಸರಿಯಾದ ದಿಕ್ಕಿನಲ್ಲಿ ತಿರುಗಿದ್ದೀರಿ ಎಂದು ರದ್ದುಪಡಿಸಿ ಮತ್ತೆ ಪ್ರಯತ್ನಿಸಿ ಅಂತಿದೆ. ಮತ್ತೆ ನೋಡೋದು ಈಗ ತಪ್ಪಾಯ್ತು ಆವಾಗ. ಓಕೆ, ನಂದು ಅವರು ಹೇಳಿರುವಂತಹ ಆ್ಯಂಗಲ್ಲಿಗೆ ನಾನು ಮುಗಿಸಿದ್ದೀನಿ. ಈಗ ವೆರಿಫಿಕೇಷನ್ ಆಗ್ತಾ ಇದೆ. ಒಂದು ನಿಮಿಷ ನಿಲ್ಲಬೇಕಾಗತ್ತೆ, ನಿಮ್ಮ ಪರಿಶೀಲನೆಯಲ್ಲಿದೆ ಅಂತ ಬಂದಿದೆ. ಹಾಗಾಗಿ ನಿಲ್ಲಿಸಬೇಕು ನಾವು ಇದನ್ನು. ಅಂದರೆ ಹೊರಗೆ ಹೋಗಬಾರ್ದು, ಒಂದೇ ಸತಿಗೆ ಕಾಯಬೇಕು, ವೇಟ್ ಮಾಡಬೇಕು. ನಿಮ್ಮ ಸಲ್ಲಿಸಿದ್ದಕ್ಕಾಗಿ ಧನ್ಯವಾದಗಳು. ಗೂಗಲ್ ಇದ್ದಾಗ ನಿಮ್ಮ ವಿಡಿಯೋನ ಪರಿಶೀಲಿಸಿ ನಮ್ಮ ಸಾಮಾನ್ಯವಾಗಿ 24 ಗಂಟೆಯೊಳಗೆ ತೆಗೆದುಕೊಳ್ಳುತ್ತೆ ಅಂತ ಹೇಳುತ್ತೆ. ಆದರೆ ಇದು 24 ಗಂಟೆನೇ ತಗೊಳುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಒಂದು 10 ನಿಮಿಷದಲ್ಲೂ ಆಗ್ಬೋದು, 15 ನಿಮಿಷದಲ್ಲೂ ಆಗ್ಬೋದು, ಅಥವಾ ಒಂದು ತಾಸಿನಲ್ಲೂ ಆಗ್ಬೋದು, ಒಂದು ತಿಂಗಳಲ್ಲೂ ಆಗ್ಬೋದು, ಹೇಳಲಿಕ್ಕೆ ಬರಲ್ಲ. ಹಾಗಂತ ರಿಜೆಕ್ಟು ಆಗ್ಬೋದು. ಪದೇ ಪದೇ ಮಾಡ್ತಾ ಇದ್ದರೆ 6-7 ತಿಂಗಳೂ ಆಗ್ಬೋದು. ಯಾಕಂದರೆ ನಾನು ನನ್ನ ಚಾನಲ್ಲಿಗೆ 6-7 ತಿಂಗಳು ಕಷ್ಟಪಟ್ಬಿಟ್ಟಿದ್ದೀನಿ ಈ ವಿಷಯದಲ್ಲಿ. ಈಗ ಅಷ್ಟು ಸುಲಭ, ಟೆಕ್ನಾಲಜಿ ಭಾಳಷ್ಟು ಬೆಳೆದಿದೆ. ನಾನು ಮಾಡಬೇಕಾದ್ರೆ ಸುಮಾರು 2-3 ವರ್ಷದ ಹಿಂದೆ ಭಾಳಷ್ಟು ಕಷ್ಟಪಟ್ಟಿದ್ದಿದೆ. ಹಾಗಾಗಿ ಈ ಲೆಕ್ಕದಲ್ಲಿ ಇದನ್ನು ಮಾಡ್ಕೊಳ್ಳೋದು ಆಯಿತು. ಇನ್ನು ನಾವು ಹೋಗಿ ಅಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಿದ್ವಲ್ಲ, ಡನ್ ಆಗಿದೆ. ಇಲ್ಲಿ ನೋಡೋಣ, ಇಲ್ಲ ಏನಾಗುತ್ತೆ ಈಗ ನಮ್ಮದು ಅಂತ ಸೇವ್ ಅಂತ ಕೊಟ್ಕೊಳ್ಳೋಣ. ಮತ್ತೆ ನಮಗೆ ಹೋಗಿ ನೋಡೋಣ ಒಂದು ಸತಿಗೆ ಏನಾಗಿದೆ ಚಾನಲ್ಲಿನ ಹತ್ತಿರ. ಚಾನಲ್ ಒಳಗೆ ಹೋದಾಗ ಸುಧಾರಿತ ಸೆಟ್ಟಿಂಗು ಭಾರತ, ಇಲ್ಲಿ ಕೀಬೋರ್ಡ್ಗಳನ್ನು ನಿಮಗೆ 500 ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಓಕೆನಾ. ಇದರ ಮೇಲೆ ಹೋದ್ಮೇಲೆ ಒಂದು ಸಕ್ರಿಯಗೊಳಿಸಲಾಗಿದೆ, 2 ಸಕ್ರಿಯ ಫೋನ್ ನಂಬರಿಂದಾಗಿತ್ತು ಅದು ಸಕ್ರಿಯವಾಗಿದೆ, ಮೂರನೇದು ಬಾಕಿ ಇದೆ ಅಂತಿದೆ. ಬಾಕಿ ಇದೆ ಅನ್ನೋದಕ್ಕಂದರೆ ಅದಕ್ಕೆ ನಾವು ವೆರಿಫಿಕೇಷನ್ ಕೊಟ್ಟಾಗಿದೆ, ಅದನ್ನು 24 ಗಂಟೆ ಅಂತ ಬಂದಿದೆ ನೋಡಿ. ಇಲ್ಲಿ 24 ಗಂಟೆಗಾಗಿ ಕಾಯ್ತಾ ಇರಬೇಕು, ಕಾಯಬೇಕು. ಇದು ಇಲ್ಲಿ ಇದೇ ಲೆಕ್ಕದಲ್ಲಿ ಬರುತ್ತೆ. ಮೇಲೆ ವೆರಿಫಿಕೇಷನ್ ಸಕ್ರಿಯಗೊಳಿಸಲಾಗಿದೆ ಅನ್ನುವ ಲೆವೆಲ್ಲಿಗೆ ಇದು ಬರುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕು. ಕಾದು ಒಂದು ಸತಿಗೆ ಅರ್ಧ ತಾಸಿನಲ್ಲೋ ಅಥವಾ 2 ತಾಸಿನಲ್ಲೋ 1 ತಾಸಿನಲ್ಲೋ ಬಂದು ಒಂದು ಸತಿ ಇಲ್ಲಿ ವಿಸಿಟ್ ಕೊಟ್ಟು ಚೆಕ್ ಮಾಡ್ಕೊಂಡು ಹೋದರೆ ಆಯಿತು. ಆದರೆ ಇದು ನಾನು ಮೊಬೈಲ್ನಲ್ಲಿ ಅಡ್ಡ ಹಿಡಿದಿದ್ದೀನಿ, ಹಾಗಾಗಿ ಈ ಥರ ನೀವು ಈ ಥರದ ಆ್ಯಂಗಲ್ನಲ್ಲಿದ್ದರೆ ಈ ಸೆಟ್ಟಿಂಗ್ ಎಲ್ಲಿರುತ್ತೆ ನೋಡಿ, ಕೆಳಗಿರುತ್ತೆ ಅಡ್ಡವಾಗಿ ಮೊಬೈಲ್ ಹಿಡಿದಾಗ, ಓಕೆನಾ. ಆದರೆ ಅದೇ ನಾವು ಮೊಬೈಲನ್ನು ತಿರ್ಸಿ ನಾನು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಹಿಡಿದಾಗ ಈ ಸೆಟ್ಟಿಂಗ್ ಇಲ್ಲಿ ಬರುತ್ತೆ. ಅದು ಇದಾಗಿತ್ತು ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನಲನ್ನು ಶುರು ಮಾಡ್ಕೊಳ್ಳೋದ್ರ ಜೊತೆಗೆ ಹೆಸರು ಹೇಗಿಡಬೇಕು, ಹ್ಯಾಶ್ಟ್ಯಾಗ್ ಹೇಗೆ ಮಾಡ್ಕೊಳ್ಬೇಕು, ಫೋಟೋ ಹೇಗೆ ಹಾಕಬೇಕು, ಅದರ ಜೊತೆಗೆ ಫೋನ್ ನಂಬರನ್ನು ಹೇಗೆ ನಾವು ಹಾಕಬೇಕು, ಅದರ ಜೊತೆಗೆ ಮತ್ತು ಮುಖದ ವೆರಿಫಿಕೇಷನನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಂಚಿಂಚು ಮಾಹಿತಿಯೊಂದಿಗೆ ನಿಮಗೆ ತೋರಿಸಿದ್ದೇನೆ. ಆ ವಿಡಿಯೋ ಇಷ್ಟ ಆಗಿದ್ದರೆ ನೀವು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡವರು ಶೇರ್, ಲೈಕ್, ಕಮೆಂಟನ್ನು ಕೊಡಿ. ಹಾಗೆಯೇ ನಮಗೆ ನಿಮ್ಮ ವಿಡಿಯೋ ವೀಕ್ಷಣೆಯ ಅಗತ್ಯ ಭಾಳಷ್ಟಿರುತ್ತೆ. ನೋಡಿದ್ರೆ ಪೂರ್ತಿ ವಿಡಿಯೋ ನೋಡಿಕೊಂಡು ಸಹಾಯ ಮಾಡಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ, ಕನ್ನಡ ಕಸ್ತೂರಿ ಚಾನಲಿನ ವತಿಯಿಂದ ನಿಮಗೆ ನಮಸ್ಕಾರಗಳು. ನನ್ನ ಪ್ರೇಕ್ಷಕ ಬಿಂದುಗಳೇ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.